ಹಲಸಹಳ್ಳಿಯಲ್ಲಿ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಪ್ರಥಮ ವರ್ಷದ ಶರನ್ನವರಾತ್ರಿ ಗಣಪತಿ ದುರ್ಗಾ ಪೂಜೆ ಮಹೋತ್ಸವ ಸಂಪನ್ನ. ಶರನ್ನವರಾತ್ರಿ, ವಿಜಯದಶಮಿ, ನಾಡಹಬ್ಬ ದಸರಾವನ್ನು ಮೈಸೂರಿಗೆ ಮಾತ್ರ ಸೀಮಿತವಲ್ಲದೆ ನಾಡಹಬ್ಬವಾಗಿ ರಾಜ್ಯಾದ್ಯಂತ ಎಲ್ಲ ದೇವಾಲಯಗಳಲ್ಲೂ ಕೂಡ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಈ ವರ್ಷ ನವರಾತ್ರಿಯಲ್ಲಿ ದುರ್ಗಾಮಾತೆ, ಚಾಮುಂಡೇಶ್ವರಿ, ಗಣಪತಿಯನ್ನು ಪ್ರತಿಷ್ಠಾಪಿಸಿ ಶಕ್ತಿ ದೇವತೆಗಳನ್ನು ಆರಾಧಿಸಲಾಗುತ್ತದೆ. ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹಲಸಹಳ್ಳಿಯಲ್ಲಿ ಫ್ರೆಂಡ್ಸ್ ಗ್ರೂಪ್ ಮತ್ತು ಗ್ರಾಮಸ್ಥರ ವತಿಯಿಂದ ಅದ್ದೂರಿಯಾಗಿ ಶರನ್ನವರಾತ್ರಿ ಆಚರಿಸಿದ್ದು, ಗ್ರಾಮವನ್ನು ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸುವ ಮುಖಾಂತರವಾಗಿ ಆಂಜನೇಯ ಸ್ವಾಮಿ ಹಾಗೂ ಓಂ ಶಕ್ತಿ ದೇವಾಲಯದ ಆವರಣದಲ್ಲಿ ಗಣಪತಿ ಹಾಗೂ ದುರ್ಗಾ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರವಾಗಿ ವಿಶೇಷ ಪೂಜೆ, ಭಜನೆ ಕಾರ್ಯಕ್ರಮಗಳನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಗಿದೆ. ಗ್ರಾಮದ ಮಹಿಳೆಯರು, ಮಕ್ಕಳು, ಯುವಕರು, ವೃದ್ಧರೋಪಾದಿಯಾಗಿ ಸಡಗರ ಸಂಭ್ರಮದಿಂದ ಶರನ್ನವರಾತ್ರಿ ಗಣಪತಿ ಹಾಗೂ ದುರ್ಗಾ ಮಾತೆಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ಕೂಡ ವಿನಿಯೋಗಿಸಿದ್ದಾರೆ. ಬನ್ನಿ, ಈ ಪೂಜಾ ಕಾರ್ಯಕ್ರಮದ ವೈಭವವನ್ನೊಮ್ಮೆ ಕಣ್ತುಂಬಿಕೊಳ್ಳೋಣ. ವಿಶೇಷ ಪೂಜೆಗಳನ್ನು ಸಲ್ಲಿಸಿದ ಪ್ರಧಾನ ಅರ್ಚಕರಾದ ಹರಿಪ್ರಸಾದ್ ಬಾಬುರವರು ಮಾತನಾಡಿ, ಶರನ್ನವರಾತ್ರಿ ಎಂದರೆ ದಸರಾ ಸಂದರ್ಭದಲ್ಲಿ ಒಂಬತ್ತು ದಿನಗಳ ಕಾಲ ಶಕ್ತಿ ದೇವತೆಯಾದ ಚಾಮುಂಡೇಶ್ವರಿ ದುರ್ಗಾಮಾತೆಯನ್ನು ಪ್ರತಿನಿತ್ಯ ಒಂದೊಂದು ರೂಪಗಳಲ್ಲಿ ಆರಾಧಿಸುವ ಮುಖಾಂತರವಾಗಿ ಗ್ರಾಮದ ಶ್ರೇಯಸ್ಸಿಗಾಗಿ, ನಾಡಿನ ಒಳಿತಿಗಾಗಿ ಪೂಜೆ ಸಲ್ಲಿಸಿ ಗ್ರಾಮಸ್ಥರಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಗುತ್ತದೆ. ಅಂತೆಯೇ ಹಲಸಹಳ್ಳಿ ಗ್ರಾಮದಲ್ಲಿ ಫ್ರೆಂಡ್ಸ್ ಗ್ರೂಪ್ ಮತ್ತು ಗ್ರಾಮಸ್ಥರು ಇಂದು ವಿಶೇಷ ಪೂಜೆಯನ್ನು ಪ್ರಥಮ ದಿನವಾಗಿ ಸಲ್ಲಿಸಿದ್ದು, ಒಂಬತ್ತು ದಿನಗಳ ಕಾಲವೂ ಕೂಡ ಪ್ರಸಾದ ವಿನಿಯೋಗ, ವಿಶೇಷ ಪೂಜೆ ಸಲ್ಲಿಸಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಯಿ ಚಾಮುಂಡೇಶ್ವರಿ ಗಣಪತಿಯ ಆಶೀರ್ವಾದವನ್ನು ಪಡೆಯಬೇಕು ಎಂದಿದ್ದಾರೆ.
ಓಂ ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಹಲಸಹಳ್ಳಿ ಬೌದ್ಧ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಹಲಸಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಓಂ ಶಕ್ತಿ ದೇವಾಲಯ ಮುಂಭಾಗದಲ್ಲಿ ಫ್ರೆಂಡ್ಸ್ ಗ್ರೂಪ್ ಗೆಳೆಯರ ಬಳಗದಿಂದ ಗೆಳೆಯರ ಬಳಗದಿಂದ ಹಾಗೂ ಹಲಸಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ನವರಾತ್ರಿ ಪ್ರಯುಕ್ತವಾಗಿ ನವರಾತ್ರಿ ಒಂಬತ್ತು ರಾತ್ರಿಗಳು ಮತ್ತೆ ವಿಜಯದಶಮಿ ಏನು ಈ ಒಂದು ನವರಾತ್ರಿ ಕಾರ್ಯಕ್ರಮ ಒಂದು ದಿನಗಳಲ್ಲಿ ವಿಶೇಷವಾಗಿ ಮಹಾಗಣಪತಿ ಹಾಗೂ ದುರ್ಗಾದೇವಿಯ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿಸಿ ಲೋಕ ಕಲ್ಯಾಣಾರ್ಥಕವಾಗಿ ನಮ್ಮ ಗ್ರಾಮ ಸುಭಿಕ್ಷವಾಗಿರ್ಲಿ, ನಮ್ಮ ಗ್ರಾಮ ಚೆನ್ನಾಗಿರ್ಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ಓಂ ಶಕ್ತಿ ದೇವಾಲಯ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದು, ಇವತ್ತು ಪ್ರಥಮ ದಿನ, ಮೊದಲನೇ ದಿನ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಪೂಜೆ ಸೇವೆಯನ್ನ ಮಾಡಿಸಿದ್ದಾರೆ ಸೇವಾಕರ್ತರು. ಅದೇ ರೀತಿಯಾಗಿ ಮಹಾಗಣಪತಿ ದುರ್ಗಾದೇವಿ ಆಶೀರ್ವಾದದಿಂದ ನಮ್ಮೆಲ್ಲ ಗ್ರಾಮದವರೆಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಕಾಲ ಕಾಲಕ್ಕೆ ವರ್ಷಗಳು ಬೆಳೆಗಳಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಆ ದೇವಿ ಆಶೀರ್ವಾದದಿಂದ ಅನುಗ್ರಹದಿಂದ ನೆಮ್ಮದಿ ಸುಖ ಶಾಂತಿಯನ್ನ ಉಂಟು ಮಾಡಿ ಇದೇ ರೀತಿ ನಮ್ಮ ಗ್ರಾಮ ಸುಭಿಕ್ಷವಾಗಿರ್ಲಿ ಅಂತೇಳಿ ಲೋಕ ಕಲ್ಯಾಣಾರ್ಥಕವಾಗಿ ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಪ್ರತಿನಿತ್ಯವೂ ಸಹ ಒಂಬತ್ತು ಹನ್ನೊಂದು ದಿನಗಳ ಏನು ಈ ಸತಿ ಬಂದಿದೆ, ಈ ಹನ್ನೊಂದು ದಿನಗಳಲ್ಲಿ ಸಹ ಪ್ರತಿನಿತ್ಯವೂ ಒಂದೊಂದು ದಿನ ಒಂದೊಂದು ಪೂಜೆ, ಒಂದೊಂದು ಅಲಂಕಾರ, ಒಂದೊಂದು ಸೇವೆ ನಡೆಯುತ್ತೆ. ಹಾಗಾಗಿ ಗ್ರಾಮಸ್ಥರು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸ್ಥಳಕ್ಕೆ ಬಂದು ಆ ದೇವಿಯ ಆಶೀರ್ವಾದ ಅನುಗ್ರಹವನ್ನು ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ ಸ್ವಸ್ತಿ.